ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರು ಹಾಗೂ ನವಲಗುಂದ ತಾಲೂಕಿನ ಶಾಸಕರಾದಂತಹ ಸನ್ಮಾನ್ಯ ಎನ್.ಎಚ್. ಕೋನರೆಡ್ಡಿ ಸಾಹೇಬರು ಇಲ್ಲಿ ಆಗಮಿಸಿದ್ದಾರೆ. ಎಲ್ಲರೂ ಇವತ್ತಿನ ದಿವಸ ನನ್ನ ಸಹೋದರಿಯರು ಸಾಕಷ್ಟು ಈಗ ಗ್ಯಾರಂಟಿಗಳನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು.
ಅನ್ನಿ ಯವ್ವ ಮಹಿಳಾ ಅಧ್ಯಕ್ಷರು ಸ್ವಲ್ಪ ಸ್ಪೀಡ್ ನಡ್ರಿ. ನೀವು ಭಯಂಕರ ಸ್ಲೋ ಹೊಂಟ್ರಿ ಎಲ್ಲರೂ. ಆ ಮಧ್ಯದ ಮುಂದೆ ಹೋಗತ್ತೇಳ ಬವರ್ಚಿ, ನೀ ಮೈ ಬೆಳೆಸಿದಿ, ಮಂದಿ ಕಳ್ಸೋದು ಬಡ ಬಡ ಮುಂದಕ್ಕೆ ನಡ್ರಿ. ಫಾಸ್ಟ್ ಫಾಸ್ಟ್ ಹಾಗಾದ್ರೆ ನಡ್ರಿ, ನಡ್ರಿ.
ಧಾರವಾಡ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿಯಾದಂತ ಸನ್ಮಾನ್ಯ ವಿನೋದ ಸೂಟಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ.
ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಎಲ್ಲ ಆಗಮಿಸಿದಂತ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ, ಮುಂಚೂಣಿ ಘಟಕದ ಎಲ್ಲ ಅಧ್ಯಕ್ಷ ಸದಸ್ಯರುಗಳಿಗೂ, ಕಾರ್ಯಕರ್ತ ಬಂಧುಗಳಿಗೂ ಸ್ವಾಗತಿಸಿ, ಈ ಸಭೆಯನ್ನು ಉದ್ದೇಶಿಸಿ ಈ ನಮ್ಮ ನವಲಗುಂದ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಎನ್.ಎಚ್. ಕೋನರೆಡ್ಡಿ ಸಾಹೇಬರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡ್ಬೇಕಂತ.
ಸ್ವಲ್ಪ ಫ್ಲಾಗ್ ಎಲ್ಲ ಕಡೆ ಅದಾವ, ಸ್ವಲ್ಪ ಎಲ್ಲಾರು ಎತ್ತೀರಿ ಫ್ಲಾಗ್ ನೋಡೋಣ. ಕೈ ಎತ್ತಿರಿ ನೀವು ಯಾರು ನೋಡೋಣ. ಎಲ್ಲಾರು ಇದ್ದವ್ರು ಕೈ ಎತ್ತಿರಿ. ಅಂದ್ರೆ ಕಾಂಗ್ರೆಸ್ ನೋಡ್ ಹಾಕಿದಂಗೆ ಅದ. ಜೋರಾಗಿ.